ಮೊದಲು ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿವಸ ದಾನ ಧರ್ಮ ಇತ್ಯಾದಿಗಳನ್ನು ಮಾಡೋದಕ್ಕೆ ಅಂತಹ ಮನಸ್ಸುಳ್ಳವರಿಗೆ ಬಹಳ ಪ್ರಶಸ್ತವಾದಂತಹ ದಿವಸ. ಯಾರೋ ಬಲವಂತವಾಗಿ ನಾನೇನೋ ದಾನ ಮಾಡಬೇಕು ಅನ್ನುವಂಥದ್ದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳೋದು ಬೇಡ. ದಾನ ಅಂದ ತಕ್ಷಣ ಪೂಜೆ ಅನ್ನುವ ಭಾವನೆಯೂ ಬೇಡ. ಯಾರಿಗೆ ಯಾವುದರ ಅವಶ್ಯಕತೆ ಇರುತ್ತೆ, ನಿಮ್ಮ ನಿಮ್ಮ ಸಾಮರ್ಥ್ಯಕ್ಕೆ ಶಕ್ತಿಗೆ ಅನುಗುಣವಾಗಿ ಅದನ್ನು ಬೇರೆಯವರಿಗೆ ಕೊಡುವಂತಹ ಪ್ರಯತ್ನವನ್ನು ಮಾಡಿ. ನೊಂದ ಜೀವಗಳಿಗೆ ನೆರವಾಗ್ತಕ್ಕಂತಹ ಮನಸ್ಥಿತಿ ಬರಲಿ, ಮನುಷ್ಯತ್ವದಿಂದ ವರ್ತಿಸ್ತಕ್ಕಂತಹ ಭಾವನೆಗಳಿರಲಿ ಅನ್ನುವಂಥದ್ದು ಈ ದಾನಕ್ಕೆ ಇನ್ನೊಂದು ಅರ್ಥವನ್ನು ಮಾಡಿಕೊಳ್ಬೇಕಾದಂತಹ, ಆ ರೀತಿ ಚಿಂತನೆಯನ್ನು ನಡೆಸಬೇಕಾದಂಥದ್ದಾಗುತ್ತೆ. ದಾನ ಧರ್ಮ ಅಂದ ತಕ್ಷಣ ಸಂಕಲ್ಪ, ಪೂಜೆ ಇತ್ಯಾದಿಗಳನ್ನು ಮಾಡಿ ದಾನ ಮಾಡ್ತಕ್ಕಂಥದ್ದು ಒಂದು ಕ್ರಮ. ಆದರೆ ಯಾರಿಗೆ ಹಸಿವಿದೆ ಅಂಥವರಿಗೆ ಮಾಡ್ತಕ್ಕಂತಹ ದಾನ ಅಥವಾ ಕೊಡ್ತಕ್ಕಂತಹ ಆಹಾರ ನಿಜವಾಗ್ಲೂ ಉತ್ತಮವಾದಂತಹ ಪುಣ್ಯವನ್ನು ತಂದುಕೊಡುತ್ತೆ. ಯಾವ ವಿದ್ಯಾರ್ಥಿಗೆ ತಾನು ಓದುವುದಕ್ಕೆ ಏನು ಅವಶ್ಯಕತೆ ಇದೆ, ಯಾವ ಸಹಾಯ ಬೇಕು, ಅಂತಹ ಸಹಾಯವನ್ನ ದಾನ ರೂಪದಲ್ಲಿ ಮಾಡಿದಾಗ ಹೆಚ್ಚಿನ ಪುಣ್ಯ ಸಿಕ್ಕುವಂತಹದ್ದು. ಹೀಗೆ ಅವರವರ ಅಪೇಕ್ಷೆಗೆ, ಅವರವರ ಅಗತ್ಯಕ್ಕೆ, ಅವರವರ ಅನಿವಾರ್ಯತೆಗೆ ಅನುಗುಣವಾಗಿ ಮಾಡುವಂತಹ ಸಹಾಯ, ಸಹಕಾರ, ಆ ಒಂದು ಜವಾಬ್ದಾರಿಯುತವಾದಂತಹ ಸಮಾಜ ಕಟ್ಟತಕ್ಕಂತಹ ಸೇವೆ, ಇದೆಲ್ಲವೂ ಕೂಡ ದಾನದ ಪಟ್ಟಿಯಲ್ಲಿ ಬರ್ತಕ್ಕಂಥದ್ದಾಗತ್ತೆ. ಆ ಮನೋಭಾವದಿಂದ ನಮ್ಮ ಶಕ್ತಿಯನ್ನು ಮೀರಿ, ನಮ್ಮ ಯೋಗ್ಯತೆಯನ್ನು ಮೀರಿ ನಾವು ಪ್ರಯತ್ನವನ್ನು ಮಾಡಬೇಕಾದಂಥದ್ದು. ದಾನ ಮಾಡಿದ ಮೇಲೆ ಪ್ರತಿಫಲವನ್ನು ನಿರೀಕ್ಷೆ ಮಾಡಬಾರ್ದು. ನಾನು ಯಾರಿಗೋ ಏನೋ ಕೊಡ್ತೀನಿ, ಅವರಿಂದ ನನಗೇನೋ ಸಿಕ್ಕಬೇಕು ಅನ್ನುವಂತಹ ಭಾವನೆ ಇದೆಯಲ್ಲ, ಅದು ತಪ್ಪಾಗತ್ತೆ. ದಾನ ಮಾಡೋದ್ರಿಂದ ನಮಗೆ ಸಿಕ್ಕುವಂಥದ್ದೇನು ಅಂತಂದರೆ ಶಾಂತಿ, ಮನಸ್ಸಿಗೆ ನೆಮ್ಮದಿ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಅದೇ ಮಾತನ್ನು ಹೇಳಿರತಕ್ಕಂತಹದ್ದು, ತ್ಯಾಗಾಚ್ಛಾಂತಿರನಂತರಂ. ತ್ಯಾಗ ಅಂತಂದರೆ ದಾನ ಅಂತ ಅರ್ಥ. ನಾವು ಯಾವಾಗ ತ್ಯಾಗ ಮಾಡ್ತೀವಿ, ದಾನ ಮಾಡ್ತೀವಿ, ಅದಾದ ನಂತರದಲ್ಲಿ ಫಲಾಪೇಕ್ಷೆಯನ್ನು ಇಟ್ಟುಕೊಳ್ಳದೇ ಇದ್ದರೆ ನಮಗೆ ಮನಸ್ಸಿಗೆ ಶಾಂತಿ ಸಿಕ್ಕತ್ತೆ ಅನ್ನುವಂತಹ ಅರ್ಥ. ಆ ರೀತಿಯ ಸಮಾಧಾನ, ಶಾಂತಿ ಇತ್ಯಾದಿಗಳನ್ನು ಅಪೇಕ್ಷಾ ಪಡ್ತಾ ಇರತಕ್ಕಂಥವ್ರು ಬೇರೆಯವರಿಂದ ಲೌಕಿಕವಾದಂತಹ ಯಾವುದೇ ರೀತಿಯ ಪ್ರತಿಫಲಾಪೇಕ್ಷೆಯನ್ನು ಮಾಡಬಾರದು. ಆಗ ಮಾತ್ರ ಮಾಡಿದಂತಹ ದಾನಕ್ಕೆ, ಮಾಡಿದಂತಹ ತ್ಯಾಗಕ್ಕೆ ಪರಿಪೂರ್ಣವಾದಂತಹ ಬೆಲೆ ಸಿಕ್ಕುವಂಥದ್ದು ಅಂತ ಅರ್ಥ. ಗಂಡ ಹೆಂಡತಿಯರ ಮಧ್ಯದಲ್ಲಿ ಜಗಳಕ್ಕೆ ಅವಕಾಶವಾಗುವಂಥದ್ದು, ಒಬ್ಬರು ಸೋತು ಗೆಲ್ಲಬೇಕಾದಂತಹ ಪರಿಸ್ಥಿತಿ ಇರುತ್ತೆ. ಮಾಡಿದಂತಹ ಸಹಾಯಕ್ಕೆ ಹೆಚ್ಚು ಹಣ ನಿಮಗೆ ಲಭ್ಯವಾಗ್ತಕ್ಕಂಥದ್ದಿದೆ, ಅದನ್ನು ಗಮನಿಸ್ಕೊಳ್ಳಿ. ಮಾತಾ ಅನ್ನಪೂರ್ಣೇಶ್ವರಿಯನ್ನ ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ಶುಭವಾಗಿ.
ವೃಷಭ ರಾಶಿ, ಬಂಧುಗಳ ಸ್ನೇಹಿತರ ಆಗಮನದಿಂದ, ಅವರ ಭೇಟಿಯಿಂದ ನಿಮಗೆ ಮನಸ್ಸಿಗೆ ಸಂತೋಷವಾಗ್ತಕ್ಕಂಥದ್ದಾಗತ್ತೆ. ಆಶ್ಚರ್ಯಕರವಾದಂತಹ ವಿಚಾರಗಳನ್ನು ಕೇಳ್ತೀರಿ, ನಿಮಗೆ ಬಹಳ ಕುತೂಹಲ ಆಶ್ಚರ್ಯಗಳಾಗ್ತಕ್ಕಂಥದ್ದು. ಹೊಸ ಸಂಬಂಧಗಳನ್ನು ಮಾಡ್ತಕ್ಕಂತಹ ಪ್ರಯತ್ನ ನಡೆಯುತ್ತೆ. ಕಾಲು ಬೆರಳಿಗೆ ಗಾಯವಾಗ್ತಕ್ಕಂತಹ ಸೂಚನೆ ಇದೆ, ಜಾಗ್ರತೆಯನ್ನು ವಹಿಸಿ. ನಿಮ್ಮ ಗಮನಕ್ಕೆ ಬರದಲೇ ಎಚ್ಚರಿಕೆ ಇಲ್ಲದೆ ತೊಂದರೆಯನ್ನು ಮಾಡ್ಕೊಳ್ತೀರಿ. ಮಧುಮೇಹಿಗಳು, ಸಕ್ಕರೆ ಕಾಯಿಲೆ ಇರತಕ್ಕಂಥವರು ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನವನ್ನು ಹರಿಸಿ. ಅಪಸ್ಮಾರ ದಕ್ಷಿಣಾಮೂರ್ತಿಯನ್ನು ಸ್ಮರಣೆ ಮಾಡಿ. ಶುಭವಾಗಿ. ಮಿಥುನ ರಾಶಿ, ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆಗ್ತಕ್ಕಂತಹ ಸಾಧ್ಯತೆಗಳಿದೆ. ನಿಮ್ಮ ನಿಮ್ಮ ವ್ಯವಹಾರಕ್ಕನುಗುಣವಾಗಿ ಅದರ ಬಗ್ಗೆ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಆದಾಯವನ್ನು ಗಮನದಲ್ಲಿ ಇಟ್ಟುಕೊಂಡು ಖರ್ಚಿಗೆ ಮುಂದಾಗಬೇಕಾದಂಥದ್ದು. ದಿನನಿತ್ಯದ ವ್ಯವಹಾರಕ್ಕೆ ನಾನು ಹೇಳ್ತಾ ಇರುವಂತಹದ್ದು, ಇವತ್ತಿನ ಆದಾಯ ಏನಿದೆ, ಇವತ್ತಿನ ಖರ್ಚು ಏನಿದೆ, ಅದೆರಡನ್ನೂ ಸರಿಯಾಗಿ ಗಮನಿಸಿಕೊಂಡು ಮುಂದುವರಿಬೇಕಾದಂಥದ್ದು. ಕೆಲಸಗಳಲ್ಲಿ ಅಡ್ಡಿ ಆತಂಕಗಳು ಬರಬಹುದು. ಲೆಕ್ಕ ಪರಿಶೋಧಕರಿಗೆ ಉತ್ತಮವಾದಂತಹ ದಿವಸ ಇದು. ಅದರ ಜೊತೆ ಜೊತೆಯಲ್ಲಿ ಸಿ ಎ ವಿದ್ಯಾರ್ಥಿಗಳಿಗೆ ಸಿಹಿ ಸುದ್ದಿ, ಉತ್ತಮವಾದಂತಹ ಒಂದು ವಾತಾವರಣ ಫಲ ಸಿಕ್ಕುವಂಥದ್ದಾಗತ್ತೆ. ವಿದ್ಯಾರ್ಥಿಗಳಿಗೆ ಕೆಲಸ ಸಿಗ್ತಕ್ಕಂತಹ ಸಾಧ್ಯತೆಗಳು, ಅದಕ್ಕೆ ಪ್ರಯತ್ನವನ್ನು ನಡೆಸ್ತಾ ಇರುವಂಥವರಿಗೆ ಶುಭ ಫಲಗಳು ಸಿಕ್ಕುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ ಅನ್ನುವಂಥದ್ದನ್ನು ಗಮನಿಸ್ಕೊಳ್ಬೇಕು. ನವಗ್ರಹ ಮಂತ್ರವನ್ನು ಶ್ರವಣ ಮಾಡಿ, ಅನುಕೂಲ ಇರತಕ್ಕಂಥವ್ರು ಪಠನ ಮಾಡಿ. ನಮಸ್ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ ಎಂಬ ಪ್ರಾರ್ಥನೆ ನಿಮ್ಮದಾಗಿರಲಿ. ಶುಭವಾಗಲಿ. ಕರ್ಕಾಟಕ ರಾಶಿ, ಕುಟುಂಬದಲ್ಲಿ ಉತ್ತಮವಾದಂತಹ ವಾತಾವರಣ ಇರುತ್ತೆ. ರಾಜಕೀಯ ವ್ಯಕ್ತಿಗಳಿಗೆ ಶುಭವಾದಂತಹ ದಿವಸ. ತಮ್ಮ ತಮ್ಮ ಕ್ಷೇತ್ರದಲ್ಲಿ ಏನಾದರೂ ಉದ್ದೇಶವನ್ನು ಇಟ್ಟುಕೊಂಡು ಸಾಧನೆಯನ್ನು ಮಾಡಬೇಕು ಅನ್ನುವಂಥವರಿಗೆ ಬಹಳ ಅನುಕೂಲಕರವಾದಂತಹ ದಿವಸ ಅಂತ ಹೇಳಿ ಹೇಳಬೇಕು. ಬಾಕಿ ಇರತಕ್ಕಂತಹ ಕೆಲಸಗಳೆಲ್ಲ ಪೂರ್ಣವಾಗುವಂತಹ ಸಾಧ್ಯತೆಗಳು. ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಅಂತ ಏನು ಹೇಳ್ತೀವಿ ಅದು ಸಿಕ್ಕೋದಕ್ಕೆ ಅವಕಾಶಗಳು ಹೆಚ್ಚಾಗಿರುವಂಥದ್ದು. ಸಮಯಕ್ಕೆ ಹೆಚ್ಚಿನ ಬೆಲೆಯನ್ನು ಕೊಡಬೇಕು, ಇಲ್ಲ ಅಂತಾದರೆ ಅವಕಾಶಗಳನ್ನು ಕಳ್ಕೊಳ್ತೀರಿ. ಯಾವಾಗ ಸಮಯದ ಬಗ್ಗೆ ತಾತ್ಸಾರ ಇರುತ್ತೆ, ಆಗ ನಮಗೆ ಆಗಬೇಕಾದಂತಹ ಒಳ್ಳೆಯ ಕೆಲಸಗಳೇನಿರುತ್ತೆ ಅದನ್ನು ನಾವು ತಪ್ಪಿಸ್ಕೊಂಡ್ಬಿಡ್ತೀವಿ, ಮತ್ತೆ ಪರದಾಡಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಕಾಲೋ ಜಗದ್ಭಕ್ಷಕಃ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ. ಶಾಸ್ತ್ರದ ಆದೇಶವೇ ಅದು. ಇಡೀ ಜಗತ್ತನ್ನ ಸಮಯ ಅಂತಕ್ಕಂಥದ್ದು ನುಂಗುಬಿಡುತ್ತಂತೆ. ಅಂದರೆ ನಾವು ಸಮಯಕ್ಕೆ ಎಷ್ಟು ಆದ್ಯತೆಯನ್ನ, ಬೆಲೆಯನ್ನ ಕೊಡಬೇಕು ಅಂತಕ್ಕಂಥದ್ದು ಇಲ್ಲಿ ಗಮನಿಸಬೇಕಾದಂತಹ ಅಂಶ. ವಿಂಜಾ ಮಂತ್ರವನ್ನು ಶ್ರವಣ ಮಾಡಿ, ಶುಭವಾಗಿ.
ಸಿಂಹರಾಶಿ, ಮನಸ್ಸಿಗೆ ತುಂಬ ಬೇಸರವಾಗ್ತಕ್ಕಂತಹ ದಿವಸ ಇದು. ಕಾರಣ ಏನು ಬೇಕು ಅಂತೇನಿಲ್ಲ, ಯಾವ ವಿಷಯವನ್ನ ಆಲೋಚನೆ ಮಾಡಿದರೂ ಕೂಡ ಮನಸ್ಸಿಗೆ ತುಂಬ ಬೇಸರವಾಗತ್ತೆ. ಕೆಲಸ ಮಾಡ್ತಕ್ಕಂತಹ ಸ್ಥಳದಲ್ಲಿ ಏನೋ ಒಂದು ರೀತಿಯ ಹುರುಪು, ಉತ್ತೇಜನ ಸಿಕ್ಕತ್ತೆ, ಆದರೆ ಮಾನಸಿಕವಾದಂತಹ ಬೇಸರಕ್ಕೆ ಮದ್ದಿಲ್ಲ. ಏನು ಕಾರಣ ಅಂತ ಹೇಳಿ ಹುಡುಕಬೇಕಾದಂತಹ ಅವಶ್ಯಕತೆ ಇರುವಂತಹದ್ದು. ನಿಮಗೆ ಆತ್ಮವಿಶ್ವಾಸ ಹೆಚ್ಚಾಗಬೇಕಾದಂತಹದ್ದು. ಏನೇ ಬರಲಿ ನಾನದನ್ನು ತಡ್ಕೊಳ್ತೀನಿ ಅಂತಕ್ಕಂತಹ ಭಾವನೆ, ಆ ರೀತಿಯ ಮನಸ್ಥಿತಿ ಗಟ್ಟಿಯಾಗ್ತಾ ಹೋಗಬೇಕು. ಆಗ ಮಾತ್ರ ಬರುವಂತಹ ಸಮಸ್ಯೆಗಳನ್ನು, ಸವಾಲುಗಳನ್ನು ಎದುರಿಸಿ ದಾಟಿ ಬರಲಿಕ್ಕೆ ಅವಕಾಶಗಳಾಗತ್ತೆ. ಗಂಭೀರವಾದಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಬೇಕು, ಅದನ್ನು ಹಾಗೆ ಉಳ್ಕೊಳ್ಳೋದಕ್ಕೆ ಬಿಡಬಾರ್ದು. ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಸ್ನೇಹಿತರ ಜೊತೆಯಲ್ಲಿ ಚರ್ಚೆಯನ್ನು ಮಾಡಿ, ಅವರಿಂದ ಏನು ಸಲಹೆ, ಸೂಚನೆಗಳು, ಮಾರ್ಗದರ್ಶನಗಳು, ಬೆಂಬಲ, ಸಹಕಾರ, ಸಹಾಯ ಸಿಕ್ಕತ್ತೆ ಅದನ್ನು ಪಡ್ಕೊಳ್ಳಿ. ಯಾವ ರೀತಿಯಲ್ಲಿ ಆ ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಳ್ಬಹುದು ಅನ್ನೋದ್ರ ಬಗ್ಗೆ ನಿಮ್ಮ ಸ್ವಂತ ಬುದ್ಧಿಯೂ ಕೂಡ ಕೆಲಸವನ್ನು ಮಾಡಲಿ. ಪ್ರತಾಪ ಆಂಜನೇಯ ಸ್ವಾಮಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಕನ್ಯಾ ರಾಶಿ, ತಂದೆಯವರ ಜೊತೆಯಲ್ಲಿ, ಪೋಷಕರ ಜೊತೆಯಲ್ಲಿ ತುಂಬ ವಿಶ್ವಾಸವನ್ನು ಇಟ್ಕೊಳ್ಳಿ. ಅವರ ಮನಸ್ಸನ್ನು ಗೆಲ್ತಕ್ಕಂತಹ ಪ್ರಯತ್ನವನ್ನು ಮಾಡಿ. ಅವರ ಮನಸ್ಸಿಗೆ ವಿರುದ್ಧವಾದಂತಹ ರೀತಿಯಲ್ಲಿ ಖಂಡಿತವಾಗಿ ನಡ್ಕೊಳ್ಬೇಡಿ ಅನ್ನುವಂಥದ್ದು. ಕಾರ್ಯಕ್ಷೇತ್ರದಲ್ಲಿ ಏನಾದರೂ ಒಂದು ತೀರ್ಮಾನವನ್ನು ತೆಗೆದುಕೊಳ್ಬೇಕು ಅಂತ ಅಂದರೆ ನಿಮಗದು ಗೊಂದಲವಾಗತ್ತೆ. ಯಾಕೆ ಹಾಗೆ ಅನ್ನುವಂಥದ್ದು. ಆಯ್ಕೆಗಳು ಹೆಚ್ಚಿದ್ದಾಗ ಗೊಂದಲಗಳು ತನ್ನಿಂದ ತಾನೇ ಸೃಷ್ಟಿಯಾಗ್ತಕ್ಕಂಥದ್ದಾಗತ್ತೆ. ಹಿರಿಯ ಅಧಿಕಾರಿಗಳು ನಿಮ್ಮನ್ನು ಪ್ರಶಂಸೆ ಮಾಡಬಹುದು, ಆದರೆ ನಿಮ್ಮ ನಿರ್ಧಾರದಿಂದ ವ್ಯತ್ಯಾಸಗಳಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ತಪ್ಪು ಮಾಡಿದ್ರೆ ಅದನ್ನು ಒಪ್ಕೊಳ್ತಕ್ಕಂತಹ ಮನಸ್ಥಿತಿ ಇರಲಿ. ನನ್ನಿಂದ ಈ ತಪ್ಪಾಗಿದೆ, ಅದಕ್ಕೆ ನಾನು ಕ್ಷಮಾ ಯಾಚನೆ ಮಾಡ್ತೀನಿ ಅನ್ನುವಂತಹ ಭಾವನೆಗಳಿರಲಿ, ಅದು ಮನಃಪೂರ್ವಕವಾಗಿರಲಿ ಅಂತಕ್ಕಂಥದ್ದು. ಭಗವತೀ ದೇವಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಲಿ. ತುಲಾರಾಶಿ, ನೀವು ಮಾಡ್ತಕ್ಕಂತಹ ಕೆಲಸದಲ್ಲಿ ಮಧ್ಯೆ ಮಧ್ಯೆ ಬೇರೆ ಬೇರೆ ವಿಚಾರಗಳಿಗೆ ಬಾಯಿ ಹಾಕಿ ಅಗೌರವವನ್ನು ತಂದುಕೊಳ್ತೀರಿ. ನಿಮ್ಮ ಮಾತಿಗೆ ಪುಷ್ಟಿ ಅಂತಕ್ಕಂತಹದ್ದು ಬರೋದಿಲ್ಲ, ನಿಮ್ಮ ಮಾತಿಗೆ ಬೆಲೆ ಬರೋದಿಲ್ಲ, ಮಾತಿಗೆ ತೂಕ ಇರೋದಿಲ್ಲ, ಅಗೌರವವಾಗುತ್ತೆ. ಜನ ಬಹಳ ಚೀಪಾಗಿ ನೋಡ್ತಾರೆ. ಅದು ನಿಮಗೆ ಬೇಡವಾದಂತಹ ವಿಚಾರ ಅಂತ ಹೇಳಿ ಜ್ಞಾಪಿಸುವಂಥದ್ದು. ವಿರೋಧಿಗಳು, ಸಹೋದ್ಯೋಗಿಗಳು ನಿಮ್ಮ ಬಗ್ಗೆ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನು ಮಾಡ್ತಾರೆ. ಗ್ರಹಗತಿ ಕೆಟ್ಟಾಗ ನೀವು ಒಳ್ಳೆಯವರೇ ಆಗಿರಬಹುದು, ಒಳ್ಳೆಯ ವಿಚಾರಗಳನ್ನೇ ಮಂಥನ ಮಾಡ್ಬೋದು, ಆದರೆ ಅಭಿಪ್ರಾಯ ಭೇದ ಅಂತಕ್ಕಂಥದ್ದು ಹೊರಗಿನ ಸಮಾಜದಲ್ಲಿ ತನ್ನಿಂದ ತಾನೇ ಪುಂಖಾನುಪುಂಖವಾಗಿ ಬೆಳೆದು ಬಿಡುತ್ತೆ. ಇಲ್ಲದೇ ಇರತಕ್ಕಂತಹ ವಿಚಾರಗಳನ್ನು ಸೃಷ್ಟಿ ಮಾಡ್ತಾರೆ ಜನ. ಅದನ್ನೆಲ್ಲ ಸರಿಪಡಿಸ್ಕೊಳ್ತಕ್ಕಂತಹದ್ದು ಸ್ವಲ್ಪ ಕಷ್ಟವಾದೀತು. ಕಹಿ ಘಟನೆಗಳನ್ನು ನೆನಪು ಮಾಡ್ಕೊಳ್ತಾ ಬಹಳ ಬೇಸರ ಪಡ್ತೀರಿ.
ನನ್ನದಲ್ಲದೆ ಇರತಕ್ಕಂತಹ ತಪ್ಪನ್ನ ಹೀಗೆಲ್ಲ ಮಾಡ್ತಾ ಇದ್ದಾರ, ಅದನ್ನ ಎದುರಿಸ್ತಕ್ಕಂತಹ ಶಕ್ತಿ ಸಾಮರ್ಥ್ಯ ಭಗವಂತ ನಿಮಗೆ ಕೊಟ್ಟಿರಬಹುದು. ಆದರೆ ಸಮಾಜದಲ್ಲಿ ಕಪ್ಪು ಚುಕ್ಕೆ ಅಂತಕ್ಕಂತಹದ್ದು, ಸಮಾಜದಲ್ಲಿ ಕೆಟ್ಟ ಹೆಸರು ಅಂತಕ್ಕಂಥದ್ದು ಇದೆಯಲ್ಲ, ಅದನ್ನ ನಿವಾರಣೆ ಮಾಡಿಕೊಳ್ಬೇಕಾದ್ರೆ ಕಷ್ಟವಾದೀತು ಅನ್ನುವಂಥದ್ದು. ಕೋರ್ಟ್ ಕೆಲಸಗಳು ಇತ್ಯರ್ಥವಾಗುತ್ತೆ. ಯಾವುದೋ ಒಂದು ಕೆಡಕಿದೆ ಅಂತಂದರೆ ಇನ್ನೊಂದು ಒಳ್ಳೇದಾಗತ್ತೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಯಾಗತ್ತೆ. ಪ್ರಸನ್ನ ಗಣಪತಿಯನ್ನ ಸ್ಮರಣೆ ಮಾಡಿ, ಪ್ರಾರ್ಥನೆ ಮಾಡಿ, ಶುಭವಾಗಲಿ. ವೃಶ್ಚಿಕ ರಾಶಿ, ನೌಕರಿಯನ್ನು ಹುಡುಕ್ತಾ ಇರ್ತಕ್ಕಂಥವ್ರಿಗೆ, ಕೆಲಸವನ್ನು ಹುಡುಕ್ತಾ ಇರ್ತಕ್ಕಂಥವ್ರಿಗೆ ಏನೋ ಒಂದು ರೀತಿಯಲ್ಲಿ ಅನುಕೂಲವಾಗ್ತಕ್ಕಂತಹ ಸೂಚನೆ ಇದೆ. ಮನೆಗೆ ದುಬಾರಿ ವಸ್ತುಗಳನ್ನು, ಹೆಚ್ಚು ಬೆಲೆ ಬಾಳ್ತಕ್ಕಂತಹ ವಸ್ತುಗಳನ್ನು ಖರೀದಿ ಮಾಡ್ತಕ್ಕಂತಹ ಯೋಗ ಇದೆ. ಕುಟುಂಬ ಸದಸ್ಯರ ಬೆಂಬಲ ನಿಮಗೆ ಇರತಕ್ಕಂತಹದ್ದು. ಕೂಡಿಟ್ಟಿದ್ದಂತಹ ಹಣ ಖರ್ಚಾಗುವ ಸಾಧ್ಯತೆ. ಯಾವುದೋ ಒಂದು ದೊಡ್ಡ ಉದ್ದೇಶವನ್ನ ಇಟ್ಟುಕೊಂಡಾಗ ಇಷ್ಟ ದಿವಸದವರೆಗೆ ಸಂಗ್ರಹ ಮಾಡಿಟ್ಟಿದ್ದಂತಹ ಹಣವನ್ನು ಖರ್ಚು ಮಾಡಬೇಕಾಗತ್ತೆ. ಅದು ಒಳ್ಳೆಯ ಕೆಲಸಕ್ಕಾದರೆ, ಯಾವುದೋ ಒಂದು ಸ್ಥಿರ ಆಸ್ತಿಯನ್ನ ಮಾಡೋದಕ್ಕಾದರೆ, ಶಾಶ್ವತವಾದಂತಹ ನಿಧಿಗಾದರೆ ಬಹಳ ಒಳ್ಳೆಯದು ಅಂತಕ್ಕಂಥದ್ದು. ಪುನಃ ಹಣವನ್ನು ಸಂಪಾದನೆ ನಾನು ಮಾಡ್ತೀನಿ ಅಂತಕ್ಕಂತಹ ಧೈರ್ಯ ನಿಮ್ಮಲ್ಲಿರುತ್ತೆ, ಅದನ್ನು ಮೆಚ್ಚಬೇಕಾದ್ದು. ಅದು ಪ್ರತಿಯೊಬ್ಬ ನೌಕರನಿಗೂ ಕೂಡ ಇರಬೇಕಾದಂಥದ್ದು, ಪ್ರತಿಯೊಬ್ಬರಿಗೂ ಕೂಡ ಇರಬೇಕಾದಂತಹ ವಿಚಾರ ಅದು. ಸಂಕಷ್ಟಹರ ಗಣಪತಿಯನ್ನು ಪ್ರಾರ್ಥನೆ ಮಾಡಿ, ಯಾವುದೇ ಸಂಕಷ್ಟಗಳು ಬಂದರೂ ಕೂಡ ಅವೆಲ್ಲ ನಿವಾರಣೆಯಾಗಲಿ, ಶುಭವಾಗಲಿ. ಧನುರ್ರಾಶಿ, ಮಾತೆಯರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಿ. ತಾಯಿ, ಹೆಂಡತಿ, ಅಕ್ಕ, ತಂಗಿ ಈ ಥರ ಮಾತೃಸ್ಥಾನದಲ್ಲಿರತಕ್ಕಂಥವರ ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ವಿದೇಶಿ ಕಂಪನಿಗಳಿಂದ ಉಡುಗೊರೆಗಳು, ಒಳ್ಳೆಯ ಮಾತುಗಳು ಅಥವಾ ಅವರನ್ನು ಪ್ರೋತ್ಸಾಹ ಮಾಡ್ತಕ್ಕಂತಹ ವಾತಾವರಣ ಇದೆಲ್ಲವನ್ನು ನೋಡುವಂತಹ ಅವಕಾಶ. ಅರ್ಧಕ್ಕೆ ನಿಂತೋದಂತಹ ಕೆಲಸಗಳು ಪುನರಾರಂಭವಾಗ್ತಕ್ಕಂತಹ ಯೋಗ, ಆ ಒಂದು ಸಮಯ ಈಗ ಬಂದಿದೆ ಅನ್ನುವಂಥದ್ದನ್ನು ನೀವು ಜ್ಞಾಪಿಸ್ಕೊಳ್ಬೇಕು, ಅದರಂತೆ ನಡ್ಕೊಳ್ಬೇಕಾಗತ್ತೆ. ಕಾನೂನು ಬಾಹಿರವಾದಂತಹ ಚಟುವಟಿಕೆಗಳಿಂದ ದೂರ ಇರಬೇಕು. ನಿಮಗೆ ಗೊತ್ತಿಲ್ಲದೆ, ನಿಮ್ಮ ಗಮನಕ್ಕೆ ಬರದಲೇ ಯಾವುದೋ ಕೆಲಸದಲ್ಲಿ ತೊಡ್ಕೊಳ್ತೀರಿ, ಅದನ್ನು ವಿಚಾರ ಮಾಡಿದಾಗ ಅದು ಕಾನೂನು ಬಾಹಿರ ಅಂತ ಗೊತ್ತಾದಾಗ ತೊಂದರೆಗೆ ಸಿಗ ಹಾಕ್ಕೊಳ್ತೀರಿ. ಮುಂಚೆ ವಿಮರ್ಶೆ ಮಾಡಬೇಕಾಗತ್ತೆ. ಪುಸ್ತಕ ವ್ಯಾಪಾರಿಗಳಿಗೆ ಲಾಭ ಆಗುವಂತಹ ದಿವಸ ಇದು ಅನ್ನುವಂಥದ್ದು ಗಮನ ಸೆಳೆಯುತ್ತೆ. ಸ್ಕಂದನನ್ನ ಆರಾಧನೆ ಮಾಡಿ, ಪ್ರಾರ್ಥನೆ ಮಾಡಿ, ಶುಭವಾಗಿ. ಮಕರ ರಾಶಿ, ಮಕ್ಕಳ ಸಾಧನೆಯಿಂದ ನೀವು ಸಂತೋಷ ಪಡ್ತೀರಿ. ಮಕ್ಕಳ ಅಭ್ಯುದಯ, ಅವರ ನಡವಳಿಕೆ, ಅವರ ವಿದ್ಯಾಭ್ಯಾಸ ಇವೆಲ್ಲವೂ ಕೂಡ ನಿಮಗೆ ಖುಷಿಯನ್ನು ಕೊಡ್ತಕ್ಕಂತಹದ್ದು. ಆದಾಯಕ್ಕೆ ಹೊಸ ಮೂಲ ಸಿಕ್ಕುವಂತಹ ದಿವಸ ಇದು. ಏನೋ ನಿಮ್ಮ ದುಡಿಮೆ ಇದೆ, ಇನ್ನೊಂದು ಮೂಲದಿಂದ ಹಣ ಮತ್ತೆ ಸಿಕ್ಕುವಂತಹ ಸಾಧ್ಯತೆ. ಹೊಸ ಉದ್ಯೋಗವನ್ನು ನೀವು ಪ್ರಾರಂಭ ಮಾಡಬಹುದು. ವ್ಯಾಪಾರ ವ್ಯವಹಾರಾದಿಗಳು ವೇಗವಾಗಿ ನಡೀತಕ್ಕಂಥದ್ದು. ಸಂಬಂಧಿಕರ ಮನೆಯಲ್ಲಿ ವಿವಾಹದ ವಿಚಾರವನ್ನು ಕೇಳಿ ಸಂತೋಷ ಪಡ್ತೀರಿ.
ಎಲ್ಲವೂ ಕೂಡ ಮನಸ್ಸಿಗೆ ಖುಷಿ ಕೊಡ್ತಕ್ಕಂತಹ ಅಂಶಗಳು. ಸಂಜೆಯ ವೇಳೆಗೆ ಪದಾರ್ಥ ಅಥವಾ ಹಣವನ್ನು ಕಳ್ಕೊಳ್ತಕ್ಕಂತಹ ಸಂದರ್ಭ ಬರುತ್ತೆ. ಇದು ಬೇಸರದ ಸಂಗತಿ. ಆದರೂ ಕೂಡ ಗ್ರಹಗತಿಯ ದೃಷ್ಟಿಯಿಂದ ಆಗತಕ್ಕಂತಹ ಸಿಗ್ತಕ್ಕಂತಹ ಫಲಗಳನ್ನು, ಪ್ರಭಾವಗಳನ್ನು ನಾವು ಸ್ವೀಕರಿಸಲೇಬೇಕು, ಅನುಭವಿಸಲೇಬೇಕು ಅನ್ನುವಂಥದ್ದು. ರುದ್ರವಟಕನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ಕುಂಭರಾಶಿ, ನಿಮ್ಮ ಚಂಚಲ ಸ್ವಭಾವವನ್ನು ದೂರ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಯಾವುದಕ್ಕೂ ಕೂಡ ನಿರ್ದಿಷ್ಟವಾಗಿ ಹೀಗೆ ಅನ್ನುವಂತಹ ನಿರ್ಧಾರವನ್ನು ಮಾಡದೇ ಇರತಕ್ಕಂತಹ ನಿಮಗೆ ಬಹಳ ದೊಡ್ಡ ಮಟ್ಟದ ತೊಂದರೆಗೆ ಕಾರಣವಾಗುತ್ತೆ. ತರಕಾರಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಲಾಭ ಇರತಕ್ಕಂತಹ, ಶುಭ ಇರತಕ್ಕಂತಹ ದಿವಸ ಇದು. ಕಾರ್ಯಕ್ಷೇತ್ರವನ್ನು ವಿಸ್ತಾರ ಮಾಡಿಕೊಳ್ಳೋದಕ್ಕೆ ಅವಕಾಶಗಳಾಗತ್ತೆ. ಇನ್ನಷ್ಟು ಮತ್ತಷ್ಟು ನಿಮ್ಮ ವ್ಯಾಪಾರ ವ್ಯವಹಾರಗಳನ್ನು ಬೆಳೆಸಬಹುದು ಅಂತ ಅರ್ಥ. ದುಂದು ವೆಚ್ಚವನ್ನು ಮಾಡಬೇಡಿ ಅಂತಕ್ಕಂತಹದ್ದು ಸಾತ್ವಿಕ ಸಲಹೆ. ಮಧ್ಯಾಹ್ನದ ನಂತರದಲ್ಲಿ ಹಣ ಹೂಡಿಕೆಯನ್ನು ಮಾಡುವುದಿದ್ರೆ ನಿಮ್ಮ ವ್ಯಾಪಾರಕ್ಕೋ ವ್ಯವಹಾರಕ್ಕೋ ಅದಕ್ಕೆ ಅವಕಾಶಗಳಾಗತ್ತೆ. ವೀರಭದ್ರನನ್ನ ಪ್ರಾರ್ಥನೆ ಮಾಡಿ ಶುಭವಾಗಿ. ಕೊನೆಯದಾಗಿ ಮೀನರಾಶಿ, ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಖ್ಯಾತಿ, ಹೆಸರು ವಿಶೇಷವಾಗಿ ನಿಮಗೆ ಗೌರವವನ್ನು ತಂದುಕೊಡುತ್ತೆ. ಷೇರು ಮಾರುಕಟ್ಟೆಯಲ್ಲಿ ಹಣ ಹೂಡಿಕೆ ಮಾಡ್ತಕ್ಕಂಥದ್ದು ಒಳ್ಳೆಯದಲ್ಲ. ಆಲೋಚನೆ ಮಾಡಿ ನಿಮ್ಮ ನ್ಯೂನ್ಯತೆಗಳನ್ನು, ತಪ್ಪುಗಳನ್ನು ಸರಿಪಡಿಸ್ಕೊಳ್ತಕ್ಕಂತಹ ಪ್ರಯತ್ನಗಳನ್ನು ಮಾಡಿ. ಮನೆಯ ವಿಚಾರಕ್ಕೆ ಹೆಚ್ಚು ಗಮನವನ್ನು ಕೊಡಿ. ಹೊರಗಿನ ವ್ಯವಹಾರ, ನಿಮ್ಮ ಉದ್ಯೋಗ, ವೃತ್ತಿ ಇದೆಲ್ಲ ಒಂದು ಭಾಗವಾದರೆ ಅಷ್ಟೇ ಗೌರವವನ್ನು, ಜವಾಬ್ದಾರಿಯನ್ನು ಎಲ್ಲವನ್ನೂ ಕೂಡ ತೋರಿಸಬೇಕಾದಂತಹ, ಗಮನಿಸಬೇಕಾದಂತಹ ವಿಚಾರ ಅಂತಂದರೆ ಕುಟುಂಬ. ಅದನ್ನು ತಾತ್ಸಾರ ಮಾಡೋ ಹಾಗಿಲ್ಲ. ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡಿ, ಇಲ್ಲದೇ ಇದ್ದರೆ ದಂಡವನ್ನು ಕಟ್ಟಬೇಕಾಗತ್ತೆ. ಹೊಟ್ಟೆಗೆ ಸಂಬಂಧಪಟ್ಟಂತಹ ಸಣ್ಣ ಪುಟ್ಟ ಸಮಸ್ಯೆ ಎದುರಾಗಬಹುದು. ಸರಿಯಾದಂತಹ ಎಚ್ಚರಿಕೆಯನ್ನು ವಹಿಸಿ ಹರಿದ್ರಾ ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ.